ನಮಸ್ಕಾರ. ತಂದೆ ತಾಯಿಯನ್ನೇ ದ್ವೇಷ ಮಾಡುವ ಮಕ್ಕಳ ರಾಶಿ ನಕ್ಷತ್ರದವರು ಯಾರ್ಯಾರು? ಯಾವ ರಾಶಿ ನಕ್ಷತ್ರದ ಮಕ್ಕಳು ಮನೆಯಲ್ಲಿ ಹುಟ್ಟಿದ್ರೆ ತಂದೆ ತಾಯಿಯನ್ನೇ ದ್ವೇಷ ಮಾಡ್ತಾರೆ? ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡೋದೇನು ಮಾಡೇ ಮಾಡ್ತೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕಂಡೇ ಮಾಡ್ಕೊಂತೀರ. ನೋಡ್ರಿ, ಈ ತಂದೆ ತಾಯಿಗಳು ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು ನಿಮ್ಮ ಮನೆಯಲ್ಲಿ ಹುಟ್ಟಿದ್ರೆ ಇವ್ರಿಗೋಸ್ಕರ ಒಂದು ತ್ಯಾಗ ಮಾಡಿರ್ತೀರ ಅಂತಂದರೆ, ಆ ತ್ಯಾಗ, ಆ ಒಂದು ಪ್ರೀತಿ ವಾತ್ಸಲ್ಯ ಕೊಟ್ಟಿರ್ತೀರ ಅಂತಂದರೆ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಅವ್ರಿಗೆ ಕೇಳಿದ್ದೆಲ್ಲ ಕೊಡಿಸ್ತೀರಾ, ಇಷ್ಟವಾಗಿದ್ದೆಲ್ಲ ಮಾಡಿಕೊಡ್ತೀರಾ, ಎಷ್ಟೆಲ್ಲ ನೋಡಿಕೊಂಡ್ರು ಅವರು ಮಾತ್ರ ಎಸ್ಪೆಷಲಿ ಮಕ್ಕಳು ನಿಮ್ಮ ಮಾತು ಕೇಳಲ್ಲ. ಸಿಕ್ಕಾಬಟ್ಟೆ ಹಠ ಹಿಡಿಯೋದು, ಆರ್ಗ್ಯೂ ಮಾಡೋದು, ವಾದ ವಿವಾದ ಮಾಡೋದು, ಜಗಳಕ್ಕೆ ಬರೋದು, ರೂಮಲ್ಲೋಗಿ ಬಾಗಿಲು ಹಾಕ್ಕೊಂಡು ಕೂಡ ಹಾಕ್ಕೊಂಡು ಇರೋದು, ಎಷ್ಟು ಕದ ತಟ್ಟಿದ್ರು ಬಾಗಿಲು ತಟ್ಟಿದ್ರು ತೆಗಿಯಲ್ಲ. ತುಂಬ ಸೂಕ್ಷ್ಮ ಸ್ವಭಾವದವರು. ಸಿಟ್ಟು ಕೋಪ ಹಠ ಬಂತಂದರೆ ಹೇಳಿದ ಮಾತೇ ಕೇಳಲ್ಲ. ಇವನ್ನ ಹೆಂಗಪ್ಪ ನಾನು ತಿದ್ದೋದು, ಇವಳ ಹೆಂಗಪ್ಪ ತಿದ್ದೋದು ಅಂತ ತಂದೆ ತಾಯಿಗಳು ಕಣ್ಣೀರುಗಳೇ ಹಾಕ್ಬಿಟ್ಟಿರ್ತೀರ. ಹಿಡಿಯೋಕ್ಕೆ ಆಗಲ್ಲ, ಇವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ನಿಮ್ಮ ಕೈಲಿ. ಅವ್ರಿಗೆ ಕೇಳಿದ್ದೆಲ್ಲ ಕೊಡಿಸ್ತೀರಾ, ಪ್ರೀತಿ ತೋರಿಸ್ತೀರಾ, ವಾತ್ಸಲ್ಯ ತೋರಿಸ್ತೀರಾ, ಇಷ್ಟವಾಗಿದ್ದ ಅಡುಗೆ ತಿಂಡಿ ತಿನಿಸು ಮಾಡಿಕೊಡ್ತೀರಾ, ಹೊರಗಡೆ ಕರ್ಕೊಂಡು ಹೋಗ್ತೀರಾ. ಇಷ್ಟೆಲ್ಲ ನೋಡಿಕೊಂಡ್ರು ಮಾಡಿದರು ಮಕ್ಕಳು ಮಾತ್ರ ಚಿಟ್ಟು ಚೀರ್ತಾರೆ, ಹಠ ಮಾಡ್ತಾರೆ, ಹೇಳಿದ ಮಾತೇ ಕೇಳಲ್ಲ. ಇದರಿಂದ ತಂದೆ ತಾಯಿಗಂತೂ ಸಿಕ್ಕಾಬಟ್ಟೆ ನೋವಾಗ್ಬಿಟ್ಟಿರುತ್ತೆ, ಸಿಕ್ಕಾಬಟ್ಟೆ ಹತ್ತೇ ಬಿಟ್ಟಿರ್ತಾರೆ ಎಷ್ಟೋ ಪೇರೆಂಟ್ಸ್ಗಳು. ಇವನ್ನ ಮದುವೆ ಮಾಡಿಕೊಟ್ರೆ ಹೆಂಗೆ ಜೀವನ ಮಾಡ್ತಾನೆ, ಇವಳ ಮದುವೆ ಮಾಡಿಕೊಟ್ರೆ ಇವಳು ಹೆಂಗೆ ಜೀವನ ಮಾಡ್ತಾಳೆ ಇನ್ನೊಬ್ಬರ ಮನೆಯಲ್ಲಿ, ಇಲ್ಲಿ ನಮ್ಮತೇ ಕೇಳ್ತಿಲ್ಲ, ಮುಂದೆ ಹೆಂಗೆ ಇವನ ಜೀವನ ಇವಳ ಜೀವನ ಅಂತ ಚಿಂತೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ.
ಯಾವ್ಯಾವ ರಾಶಿ ನಕ್ಷತ್ರದವರು ಮಕ್ಕಳು ಗೊತ್ತಾ? ನೋಡ್ರಿ, ಎಸ್ಪೆಷಲಿ ನಿಮ್ಮ ಮಕ್ಕಳೇನಾದರೂ 19ನೇ ತಾರೀಕು ಹುಟ್ಟಿದ್ರೆ, 19 19 19ನೇ ತಾರೀಕಿನಲ್ಲಿ ಹುಟ್ಟಿ ಯಾವುದೇ ಲಗ್ನ ಆಗಿರಲಿ, ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಖಂಡಿತವಾಗ್ಲೂ ಎಸ್ಪೆಷಲಿ ಈ ಡೇಟ್ನಲ್ಲಿ ದಿನಾಂಕದಲ್ಲಿ ಹುಟ್ಟಿದವರ ಮಕ್ಕಳು ಇದ್ದರೆ ಮನೆಯಲ್ಲಿ ಹಬ್ಬಬ್ಬಬ್ಬಬ್ಬ ಪ್ರಾಣ ಹಿಂಡುತ್ತಾರೆ, ಕಾಟ ಕೊಡ್ತಾರೆ ಅಂತಂದರೆ ತಂದೆ ತಾಯಿಗೆ ಅದು ಹೇಳಬಾರದು. ಕಂಪ್ಲೇಂಟುಗಳಂದರೆ ಕಂಪ್ಲೇಂಟುಗಳು. ಓದ್ತಾರೆ, ಚೆನ್ನಾಗಿ ಓದೋದು ಓದ್ತಾರೆ, ಬಟ್ ಆರ್ಗ್ಯುಮೆಂಟ್ಸ್ಗಳು ಜಾಸ್ತಿ, ವಾದ ವಿವಾದಗಳು ಜಾಸ್ತಿ. ಇದರಿಂದ ತಂದೆ ತಾಯಿ ಅಂತೂ ಹೈರಾಣ ಆಗ್ಬಿಟ್ಟಿರ್ತಾರೆ ಸಿಕ್ಕಾಬಟ್ಟೆ. ನೋಡಿ, ಇವ್ರನ್ನ ನೀವು ಪ್ರೀತಿಯಿಂದ ಹ್ಯಾಂಡ್ಲ್ ಮಾಡಬೇಕು, ಪ್ರೀತಿಯಿಂದ ಹ್ಯಾಂಡ್ಲ್ ಮಾಡಬೇಕು, ಅವಾಗ ಮಾತ್ರ ಸಾಧ್ಯ. ಇವರಿಗೆ ನೀವು ರಫಾಗಿ ಹೋದ್ರಿ ನಿಮ್ಮ ಮೇಲೆ ರಿವೆಂಜ್ ತೀರ್ಸ್ಕೊಂಬಿಡ್ತಾರೆ. ದಯವಿಟ್ಟು ತಂದೆ ತಾಯಿಗಳು, ಪೇರೆಂಟ್ಸ್ಗಳು ರಫಾಗಿ ಹೋಗ್ಬಿಡಿ, ಪ್ರೀತಿಯಿಂದ ಅವರು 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 ಇದಕ್ಕೆ ನೀವು ಹೋಗಿ ನೀವು ಕೆಲಸ ಮಾಡಿಸ್ಕೊಂಡು ಸೈ ಅನ್ಸ್ಕೊಬೇಕು. ನಿಮ್ಮ ಮಾತು ಕೇಳಲ್ಲ, ಆಡಿಸ್ತಾರೆ ಆಡಿಸ್ತಾರೆ ಆಟ ಅಂತಂದರೆ ಅಬ್ಬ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  ಅವ್ರ ಮನೆ ತಂದೆ ತಾಯಿಗಳಿಗೆ ಮಾತ್ರ ಗೊತ್ತಿರುತ್ತೆ. ಕರೆಕ್ಟು ತಾನೇ? ವಿಡಿಯೋ ನೋಡ್ತಾ ಇದ್ದವರು ಲೈಕ್ ಮಾಡೇ ಮಾಡ್ತೀರ ನೀವು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.